ಗೇಟ್ ತೆಗದ್ರಾ? ಆನೆ ಬತ್ತಾಯ್ತಾ?
ಇದೆಲ್ಲ ಲಾಸ್ಟಲ್ಲಿ ಬರ್ತದೆ.
ಅಪ್ಪ ಮಕ್ಕ ಏನು ಹಿಂಗೆ ಹೊಡ್ತಾರೆ, ನನ್ನ ಬಿಟ್ಬಿಟ್ಟು ಹೋಯ್ತಾರಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel kavyarakesh. ಯಾರೆಲ್ಲ ನನ್ನ ಚಾನಲ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಮರೀದೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿ ನೀವು ಆಲ್ರೆಡಿ ನನ್ನ ತಮ್ಮಲ್ಲಿ ನೋಡಿರ್ತೀರ. ಹೌದು, ನಾವಿವತ್ತು ದಸರಾ ಆನೆಗಳನ್ನ ನೋಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಏನಪ್ಪ ಇವಾಗ ಸಡನ್ಲಿ ಅಂದರೆ, ಒಂದು 3 ಡೇಸಿಂದ ರಾಖಿ ಅವರು ಕರ್ಕೊಂಡು ಹೋಗ್ತೀನಿ ಅಂತಿದ್ರು. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ಇವತ್ತು ಹೋಗೋಣ ಅಂತ ಹೇಳಿ ಚಾಮುಂಡೇಶ್ವರಿ ಅಮ್ಮನವ್ರಿಗೆ ಕೈ ಮುಗಿದು, ನೋಡಿ ಟೈಮ್ ಆಲ್ರೆಡಿ 6:57 ಆಗಿತ್ತು. ನಾನು ಮತ್ತು ನಮ್ಮ ರಾಖಿಯವರು, ನನ್ನ ಮಗ 3 ಜನನೂ ಹೊರಟಿದ್ವಿ. 6 ವರ್ಷ ಆಯಿತು ನಾವು ಮೈಸೂರಿಗೆ ಬಂದು, ಬಟ್ ಒಂದು ಸಲನೂ ದಸರಾನೂ ಹೋಗಿ ನೋಡಿಲ್ಲ ನಾನು, ಮತ್ತು ದಸರಾ ಆನೆಗಳೂ ಹೋಗಿ ನೋಡಿರಲಿಲ್ಲ. ತುಂಬಾ ರಶ್ ಇರುತ್ತೆ ಅಲ್ವಾ, ಸೊ ಹಾಗಾಗಿ ನನಗೆ ಆ ಥರ ಹೋಗೋಕ್ಕೆ ಇಷ್ಟನೇ ಇರಲಿಲ್ಲ. ಬಟ್ ಈ ಸಲ ಅವರೇ ಹೇಳಿ ಕರ್ಕೊಂಡು ಹೋಗ್ತಾ ಇರೋದು, ಏನಿಲ್ಲ ಬಾ ವಾಕಿಂಗ್ಗೆ ಅಂತ ಕರ್ಕೊಂಡು ಬರ್ತಾರೆ ಅಲ್ವಾ, ಆ ಟೈಮಲ್ಲಿ ಫ್ರೀಯಾಗಿ ನೋಡ್ಕೊಂಡು ಬರ್ಬೋದು ಬಾ ಅಂತ ಹೇಳಿ ಬೆಳಗಿನ ಟೈಮೇ ಹೋಗೋಣ ಅಂತ ಹೊರಟಿದ್ದು. ಬನ್ನಿ, ಅಲ್ಲಿ ಕ್ರೌಡ್ ಹೇಗಿದೆ ಏನು ಅಂತೆಲ್ಲ ಈ ವಿಡಿಯೋದಲ್ಲಿ ಹಾಕ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ, ತುಂಬಾ ಚೆನ್ನಾಗಿದೆ. ನಾವು ಟಿವಿಲಿ ನೋಡೋದಕ್ಕಿಂತ ಎದುರುಗಡೆ ನೋಡೋದಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಫಸ್ಟು ಟೈಮು ನಾನು ಎದುರುಗಡೆ ದಸರಾ ಆನೆಗಳನ್ನ ನೋಡಿದ್ದು. ಅಂದರೆ ಇವಾಗ ನೀವು ಅನ್ಕೋಬೋದು, ಹಾಗಾದರೆ ನೀನು ಆನೆನೇ ನೋಡಿಲ್ವಾ ಅಂತ. ಆನೆನ ನೋಡಿದ್ದೀನಿ, ಬಟ್ ನಾನು ಹೇಳ್ತಾ ಇರೋದು ದಸರಾ ಆನೆಗಳನ್ನ ನಾನು ಒಂದು ಸಲನೂ ಹೋಗಿ ನೋಡಿರಲಿಲ್ಲ ಅಂತ. ಇನ್ನೇನು ದಸರಾ ಶುರುವಾಗ್ತಾ ಇರೋದ್ರಿಂದ ಎಲ್ಲ ಕಡೆನೂ ಪೇಂಟಿಂಗ್ ಎಲ್ಲ ಶುರು ಮಾಡಿದ್ದಾರೆ, ಮತ್ತು ಲೈಟಿಂಗ್ಸ್ ಕೂಡ ಇನ್ನೇನು ಶುರು ಮಾಡ್ತಾರೆ. ಇನ್ನು ನಾವು ಮೈಸೂರಲ್ಲಂತೂ ಕಾಲಿಡೋಕ್ಕೆ ಜಾಗ ಇರಲ್ಲ, ಅಷ್ಟು ಕ್ರೌಡ್ ಇರುತ್ತೆ. ಬಟ್ ನೋಡೋದಕ್ಕೆ ಒಂದು ತುಂಬ ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಆಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ವಿಡಿಯೋನ ನೋಡ್ತಾ ಇರಿ, ಏನು ಅಂದರೆ ಎಲ್ಲೆಲ್ಲೂ ಫೋಟೋ ಶೂಟಿಂಗ್ದೇ ಇರೋದು. ನೋಡಿ ಈವಾಗ ಸ್ಟಾರ್ಟ್ ಆಗುತ್ತೆ. ಎಷ್ಟು ಜನ ಇದ್ದಾರೆ ಅಂದರೆ ಯಪ್ಪ ಶಿವ. ಮೊದಲೆಲ್ಲ ಮದುವೆ ಆಗೋದೇ ಕಷ್ಟ ಆಗಿತ್ತು, ಇವಾಗ ಮದುವೆ ಮತ್ತು ಪ್ರೆಗ್ನೆನ್ಸಿ ಟೈಮಲ್ಲಂತೂ ನೋಡಿ ಇಲ್ಲಿ ಆಲ್ರೆಡಿ ಇಲ್ಲಿಂದ ಶುರುವಾದರೆ ಫೋಟೋಶೂಟ್ಗೆ ಫುಲ್ಲು ಆ ಸರ್ಕಲ್ ಫುಲ್ಲು ಬರೀ ಫೋಟೋ ಶೂಟ್ ಮಾಡಿಸ್ಕೋತಾ ಇರೋರೇ ಇರೋದು. ಇವಾಗಂತೂ ಫೋಟೋ ಶೂಟ್ ಕ್ರೇಜ್ ಹೇಗಿದೆ ಅಂತ ನೀವೇ ನೋಡಿ. ಅಷ್ಟು ರಶ್ ಇದ್ದರೂ ಕೂಡ ಈ ಕಡೆ ಎಲ್ಲ ಇಲ್ಲೆಲ್ಲ ಆನೆ ನೋಡೋದಕ್ಕೆ ಅಂತ ಬಂದಿದ್ದಾರೆ, ವೆಯ್ಟ್ ಮಾಡ್ತಾ ಇದ್ದಾರೆ. ನೋಡಿ, ಫೈನಲಿ ನಾನು ಇತ್ತು ಬಂದ್ಬಿಟ್ವಿ ಅಲ್ವಾಯ್ತು. ಇವಾಗ ಇತ್ತು ನಾನು ಆನೆಗಳನ್ನ ನೋಡೋದಕ್ಕೆ ಬಂದಿದ್ದೀವಿ. ದಸರಾಗೆ ಬಂದಿರುವಂಥ ಆನೆಗಳನ್ನ ತೋರಿಸ್ತೀನಿ. ಯಪ್ಪ, ಏನಿತ್ತು ಇಷ್ಟೊಂದು ರಶ್ಶು! ಎಷ್ಟೊಂದು ರಶ್ ಅವ್ರೆ ನೋಡಿ. ನೋಡಿ, ಆಗಲೇ ಎಷ್ಟೊಂದು ಜನ ಬಂದ್ಬಿಟ್ಟವ್ರೆ ಅಂತ. ಯಪ್ಪ, ರಶ್ ಹೆಂಗಿದೆ ಅಂತ.
ಅಲ್ಲಿ ಫುಲ್ಲು ರಶ್ ಇತ್ತು, ನಾನು ನೋಡೋದಕ್ಕೆ ಆಗಲಿಲ್ಲ. ನಮ್ಮಪ್ಪನ ಜೊತೆ ಮಾತಾಡ್ತಾ ನಿಂತಿದೆ. ಸರಿ, ನಾನು ಭೀಮನ ಹೇಗೆ ನೋಡಿದೆ ಗೊತ್ತಾ? ಅನ್ನೇ ನನಗೆ ಅಂಬಾರಿ ಆಗಿದ್ದು ನಮ್ಮ ಅಪ್ಪನೇ ಹೆಗ್ಲು ಮೇಲೆ ಕೂರಿಸ್ಕೊಂಡು ತೋರಿಸ್ತು. ಏನು ನೋಡ್ಬೋದು, ಸ್ಕಿಪ್ ಮಾಡಿ ಕೊನೆ ತನಕ ನೋಡಿ, ಕೂಡ ಖುಷಿ ಆಗತ್ತೆ.
ಇನ್ನೊಂದು ತೋರಿಸ್ತೀನಿ ಆಮೇಲೆ.
ಇನ್ನೆಲ್ಲ ಅವ್ರು ತೋರಿಸ್ತೆ.
ಬನ್ನಿ ಮಂಟಪ ಹಣ ಅಲ್ಲಿ ಕರ್ಕೊಂಡು KRS ಮಂಟಪ.
ರಾಕಿಗೆ ಇವತ್ತು ಒಳ್ಳೆಗೆ ಎಲ್ಲ ಬಂದ್ಬಿಟ್ಟು ಬಿಟ್ಬಿಟ್ಟವ. ಎಲ್ಲ ಹೋದ್.
ಇನ್ನ ದೊಡ್ಡ ದೊಡ್ಡ ಮನೆ ಐತೆ, ಬನ್ನಿ ತೋರಿಸ್ತೀನಿ.
ಬಾ ಬಾ.
ಇನ್ನ ದೊಡ್ಡ ಮನೆ ಇದ್ದಂತ. ಬೇಡ ಬಾ, ಹೋಗಕ್ಕಾಗಲ್ಲ ಇವಾಗ. ಒಂದಿನ ಹೋಗಿ ಅರಮನೆ ನೋಡ್ಕೊ ಬರ್ಬೇಕು.
ಒಳಗಡೆ ಇಲ್ಲ, ಗೇಟಿಂದಾನೆ ನಿಂತ್ಕೊಂಡು ತೋರಿಸ್ತೀನಿ.
ಬೇಡ, ನೀನೇ ನೋಡ್ಕೊಂಡ್ ಬಾ. ಅಲ್ಲಿ ರಶ್ ಐತೆ, ಅವರೆಲ್ಲ ಹೋಯ್ತಾರಲ್ಲ, ಅವಾಗ ಹೋಗಿ ನೋಡ್ಕೊ ಬರವ.
ಅದೆಲ್ಲ ಕೆರೆ.
ನೋಡಿ, ಎಲ್ಲರೂ ಭೀಮನ ನೋಡೋದಕ್ಕೆ ಅಂತ ಕಾಯ್ತಾ ಇದ್ದಾರೆ. ಅದರಲ್ಲೂ ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಬಂದಿದ್ದಾರೆ.
ಮಮ್ಮಿ, ಎಲ್ಲರೂ.
ಭೀಮನ. ಬನ್ನ
ಅಲ್ವಾ?
ಇದು ಎತ್ತಿಸ್ಕೋ.
ಆ ಪಾಪು.
ಕಣ್ಣಲ್ಲಿ ಇದು ಕೂಡ ಸಖತ್ತಾಗಿದೆ.
ನೋಡಿ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಭೀಮ ಬರ್ತಾ ಇದ್ದಾನೆ, ನೋಡೋಣ. ನಮ್ಮಿತ್ತು ಅಂತೂ ನೋಡೋ ತನಕ ಕಾಯ್ತಾ ಇದ್ದಾನೆ, ಒಂತೂ ನಿಂತ್ಕೋತಾ ಇಲ್ಲ. ಅದ್ರಲ್ಲಿ ಬೇರೆ ಅವನಿಗೆ ಎಲ್ಲೂ ಜಾಗ ಬೇರೆ ಸಿಗ್ತಾಯಿಲ್ಲ. ನಾವು ಬೇಗನೆ ಹೋಗಿದ್ರು ಕೂಡ ಅಲ್ಲಿ ಆಲ್ಮೋಸ್ಟು ಜಾಗ ಹಿಡ್ಕೊಬಿಟ್ಟಿದ್ರು. ಸೊ ಹಾಗಾಗಿ ಓಡಾಡ್ತಾ ಇದ್ದ. ಫೈನಲಿ ಬಂದರು ನೋಡಿ. ನಮ್ಮ ಹಿತು ಕೂಡ ಅಂಬಾರಿ ಮೇಲೆ ಕೂತ್ಕೊಂಡು ನೋಡೋದಕ್ಕೆ ಕಾಯ್ತಾ ಇದ್ದಾನೆ. ಫಸ್ಟು ಒಂದು ಜೀಪ್ ಬರುತ್ತೆ, ಕರೆಕ್ಟಾಗಿ 7:30ಗೆ ಹೊರಗಡೆ ಬರೋದು. ಅದಾದಮೇಲೆ ಈವ್ನಿಂಗ್ ಒಂದು ಸಲ ರೌಂಡ್ಗೆ ಹೋಗ್ತಾರೆ. ಯಪ್ಪ, ಎಷ್ಟು ಜನ ಕಾಯ್ತಾ ಇದ್ದಾರೆ ನೋಡಿ. ನಾವು ಅಂತೂ ಬೇಗನೆ ಹೋಗಿರೋದ್ರಿಂದ ನಿಂತು ನಿಂತು ಕಾಲೇ ಪೇಯ್ನ್ ಆಗೋಯ್ತು. ಇವಾಗಲೇ ಹೀಗೆ, ಇನ್ನು ದಸರಾ ಟೈಮಲ್ಲಿ ಇನ್ನೆಷ್ಟು ರಶ್ ಇರುತ್ತೆ ಅಲ್ವಾ? ನೋಡೋಣ. ಈ ಸಲ ದಸರಕ್ಕಂತೂ ನಿಜವಾಗ್ಲೂ ನಾನು ಒಂದು ಸಲನೂ ಹೋಗಿಲ್ಲ, ಟಿವಿಲೇ ನೋಡ್ಕೊಳ್ಳೋದು. ಎಲ್ಲೆಲ್ಲೂ ಇವಾಗಂತೂ ಮೊಬೈಲು, ವೀಡಿಯೋ ಮಾಡೋದು ವೀಡಿಯೋ ಮಾಡೋದು, ಎಲ್ಲರ ಕೈಯಲ್ಲೂ ಮೊಬೈಲೇ ಇರೋದು. ಎಲ್ಲೋ ಒಬ್ಬೊಬ್ಬರು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಹಾಗೆ ಹೀಗೆ ಅಂತಾರೆ, ಬಟ್ ನೋಡಿ ಎಲ್ಲರ ಕೈಯಲ್ಲೂ ಮೊಬೈಲು, ಹೇಗೆ ವೀಡಿಯೋ ಮಾಡ್ಕೋತಾ ಇದ್ದಾರೆ ಅಂತ. ಬಟ್ ವೀಡಿಯೋ ಮಾಡಬೇಕಾದ್ರೆ ಫ್ಲ್ಯಾಶ್ ಲೈಟ್ ಅಂತೂ ಆನ್ ಮಾಡೋ ಹಾಗಿಲ್ಲ. ಸೊ ಹಾಗಾಗಿ ಅದನ್ನು ಆಫ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಅಷ್ಟೇ. ವೀಡಿಯೋ ಎಲ್ಲ ಮಾಡ್ಕೋಬೋದು, ಪರ್ಮಿಷನ್ ಇದೆ. ಹಾಗೆಯೇ ನಾವು ಕೂಡ ವೆಯ್ಟ್ ಮಾಡ್ತಾಯಿದ್ವಿ, ನಮಗೂ ಕೂಡ ಪ್ಲೇಸ್ ಇರಲಿಲ್ಲ ನಿಂತ್ಕೊಳ್ಳೋಕ್ಕೂ. ಹೇಗೋ ಫೈನಲಿ ಇನ್ನೇನೋ ಕೆಲವೇ ಕ್ಷಣಗಳಲ್ಲಿ ಬರ್ತಾ ಇದ್ದಾರೆ ಭೀಮ. ತುಂಬಾ ನೋಡೋದಕ್ಕೆ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ನನ್ನ ಮಗ ಅಂತೂ ಏನೋ ಹೇಳ್ತಾನಂತೆ.
ರಾಮ ಭೀಮ ಸೋಮ ಸಾಮ.
ನೋಡಿ ಹೇಗೆ
ಈಗ ನಮ್ಮ ರಾಮ ಬರ್ತಾನೆ.
ಬಾಯಿ ಬಿಟ್ಕೊಂಡು ನೋಡ್ತಾ ಇದ್ದಾನೆ ನೋಡಿ. ಸೊಳ್ಳೆ ಬರೋದು ಕಾಂದೆ, ಪಪ್ಪ ಯಾವಾಗ ಬರುತ್ತೆ, ಪಪ್ಪ ಯಾವಾಗ ಬರುತ್ತೆ. ಇವಂದು ಅರ್ಧ ನಮಗೆ ಕ್ವಾಟ್ಲೆ. ನಾವು
ಆನೆ ಬಂತಂದ ಆನೆ, ಯಾವ ಆನೆ ಅಲ್ಲಿ
ಗೊತ್ತಾಯ್ತಾ?
ಹಾ, ಬಂತು.
ಹಿಡ್ಕಾಯ್ತು.
ಸುಂದ್ರಿಗ.
ಮಾತಾಡಂಗಿಲ್ಲ ಆಯ್ತು.
ಏ, ಅದು
ಇದಲ್ಲ ಲಾಸ್ಟ್
ಇದು ಇಲ್ಲಿ.
ಏನಪ್ಪ
ಶ್ರೀಕಂಠ ಶ್ರೀಕಂಠ ಆನೆ.
ಕೆಳಕ್ಕೆ ಹಾಕಿದೆ.
ಇದು.
ಕಂಟಾನೆ.
ಶ್ರೀಕಾಂತ, ಬಾಯ್.
ಭೀಮಾ ಎಲ್ಲಿ?
ಭೀಮ ಹೋಯ್ತಲ್ಲ.
ಮುಂದೆ ಹೋಯ್ತಾ?
ಇದಾ?
ಸಂಜೆ ಇರ್ಬೇಕು.
ಓ, ಸಣ್ಣದು.
ಅದ್ರ ನೇಮ್ಗಳು ಟ್ಯಾಗ್ ಮಾಡಿಲ್ವಾ ಇನ್ನ? ಟ್ರೈನು.
ಇದೆ ಅದು.
ಮಹೇಂದ್ರ.
ಲಾಸ್ಟ್ಲಿಯಾ? ಭೀಮವಾದು. ಬಾಯ್ ಬಾಯ್ ಆನೆ. ಅಮ್ಮ, ಇದು ಹೂ ಅಂಟು.
ಬಾ ಪಾಪ.
ಇತ್ತು. ಬರೀದು ಜೀಪು.
ಹ್ಮ್, ಬಾ.
ಈಗ ಅನ್ನ.
ಅಪ್ಪ ಮಕ್ಕ ಏನ್ ಹಿಂಗ್ ಹೊಡ್ತಾವ್ರೆ, ನನ್ನ ಬಿಟ್ಬಿಟ್ಟು ಹೋಯ್ತಾರಲ್ಲ ಶಿವ. ನೋಡಿದ್ರಾ
ನೋಡಾಯ್ತು. ಯಾರು?
ಎಷ್ಟೊಂದು ಟ್ರಾಫಿಕ್ಕು.
ತಾನೆ ಖುಷಿ ಆಯ್ತಾನೆ?
ಇವಾಗ ಫೈನಲಿ ಅರಮನೆ ಹತ್ರ
ಇವಾಗ ನೆಕ್ಸ್ಟ್
ಖಾಲಿ.
ನೋಡ್ಕೊಂಡು ಇವಾಗ
ಇನ್ನೊಂದು ಪ್ಲೇಸಿಗೆ ಬಂದ್ವಿ.
ಬಾ, ಆಯ್ತು ನೋಡಿ.
ಏನಾಯಿತು ಅಂದರೆ,
ಇದು ಸರ್ಕಾರಿ ಆಯುರ್ವೇದ
ಬರೋ ಖುಷಿಗೆ ನಮ್ಮ
ಕಾಣಿಸದ ಅಲ್ಲಿ.
ವೈದ್ಯಕೀಯ ಕಾಲೇಜ್ ಹತ್ರ ಬಂದಿದ್ದೀವಿ.
ರಾಕಿಯವರು ಸೀಟ್ ಬೆಲ್ಟೇ ಹಾಕೊಂಡಿರಲಿಲ್ಲ.
ಬನ್ನಿ, ಇವಾಗ ಇನ್ನೊಂದು ಸಲ ತೋರಿಸ್ತೀವಿ.
ಸೊ ಸಿಗ್ನಲಲ್ಲಿ ಫೋಟೋ ಕ್ಯಾಪ್ಚರ್ ಆಗೋಯ್ತು. ಇದೇ ಬೇಜಾರಾಯ್ತು.
ಬನ್ನಿ ನಮ್ಮ ಕಾರ ಹತ್ರನೇ
ನೋಡ್ತಿದ್ದೇನೆ.
ಹಂಗೆ ಎತ್ಕೊ ನೋಡು.
ಅಮ್ಮ, ಬರ್ತೈತೆ ಕೊಡಿ, ವಿಡಿಯೋ ಮಾಡ್ಕೊತೀನಿ.
ಇಲ್ಲ ಅಲ್ವದ.
ಇರು ಇರು, ಅಲ್ಲಿ ಬರ್ತಾ ಇದ್ದಂತಲ್ಲ.
ಮಾಡ್ಕೋತೀನಿ ಕೊಡಿ.
ಫೋಟೋ ತೆಗಿ.
ತಾತ ಕೂತ್ಕೊಳ್ಳಿ.
ಎಷ್ಟು ಜನ.
ಇದನ್ನು ಸೇಫ್ ಮಾಡಿ ಮಗ.
ಎಲ್ಲ ಆಯ್ತು ನೋಡಕ್ಕೆ ಅಭಿಮನ್ಯು.
ಹಾ.
ಅದ ಇದಲ್ಲ.
ಇದೆ ಇದೆ.
ಇದಲ್ಲ ಇದಲ್ಲ. ಹ್ಞೂ.
ಖುಷಿ ಆಯ್ತಾ?
ಮತ್ತೆ ಅದರಿಂದ ನಾವು ಹೋಗೋಣ.
ಹಾ.
ಪಿಕ್ಕ ಗ್ರಾಸ್ ತರ ಐತೆ.
ಫೈನಲಿ ನಾವು ಕೂಡ ಆನೆದು ಲದ್ದಿನ ತುಳಿದ್ವಿ. ಏನಕ್ಕಪ್ಪ ಈ ಥರ ತುಳಿತಾ ಇದ್ದಾರೆ ಅಂತ ಫಸ್ಟ್ ಟೈಮ್ ನಾನು ಕೂಡ ನೋಡ್ತಾ ಇದ್ದೆ. ಆಮೇಲೆ ರಾಖಿಯವ್ರನ್ನ ಕೇಳಿದೆ, ಅದು ಎಲ್ಲ ಥರ ಸೊಪ್ಪು ಎಲ್ಲ ತಿಂದಿರುತ್ತೆ ಅಲ್ವಾ, ಸೊ ನಾವು ನಮ್ಮ ಪಾದಗಳಿಂದ ಆ ಲದ್ದಿನ ತುಳಿದಾಗ ನಮ್ಮ ದೇಹದಲ್ಲಿರುವ ಉಷ್ಣಾಂಶ ಕಮ್ಮಿ ಆಗುತ್ತಂತೆ. ಸೊ ಹಾಗಾಗಿ ನಾನು ಕೂಡ ತುಳಿದೆ. ನನ್ನ ಮಗನಿಗೂ ಹೇಳ್ಬಿಟ್ಟು ತುಳಿಸ್ತಾ ಇದ್ದೆ. ನಮ್ಮ ರಾಖಿಯವರಂತೂ ಬೇಡ ಅಂದ್ಬಿಟ್ಟು ತುಳಿಲಿಲ್ಲ. ನಾನು ನನ್ನ ಮಗ ಇಬ್ಬರೇ ತುಳಿದಿದ್ದು. ಅದರಲ್ಲಂತೂ ತುಂಬ ಜನ ತುಳಿತಾಯಿದ್ರು. ಕೆಲವು ಮಕ್ಕಳಂತೂ ಅಲ್ಲಿ ತುಳಿಯೋಕ್ಕೂ ಪಾಪ ಭಯ ಪಟ್ಕೋತಾಯಿದ್ರು. ನಾನು ಅಂತೂ ಇದೇ ಫಸ್ಟ್ ಟೈಮು ಈ ಥರ ನೋಡಿ ತುಳಿದಿದ್ದು. ಫೈನಲಿ ಖುಷಿ ಅಂತೂ ಆಯಿತು. ನಮ್ಮ ಇತ್ತುಗಂತೂ ಸಿಕ್ಕಾಪಟ್ಟೆ ಖುಷಿ ಆಗೋಯಿತು, ಆನೆ ನೋಡಿದ್ವಲ್ಲ ಅಂತ. ಅದರಲ್ಲೂ ಇನ್ನೊಂದು ಕಡೆ ಕರ್ಕೊಂಡು ಹೋಗ್ತೀನಿ ಅಂತ ಅಂತಿದ್ರು. ಆಲ್ರೆಡಿ ಟೈಮ್ ಆಗಿದೆ, ಸಾಕು ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ವಿ. ಹಾಗೂ ಬಿಡಲಿಲ್ಲ, ಕರ್ಕೊಂಡೋದ್ರು. ಅಲ್ಲಿ ಒಂದು ಕಡೆ ಟೀಗೆ ಅಂತ ಬ್ರೇಕ್ ತೊಗೋತಾರಂತೆ, ಸೊ ಬೇಗ ಹೋಗಿ ನೋಡೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದರು. ಬಟ್ ಅಲ್ಲಿ ಸಿಗ್ನಲ್ ಇತ್ತು ಅಂದ್ಬಿಟ್ಟು ನಾನು ಇಳಿಲಿಲ್ಲ, ಅವರೇ ಹೋಗಿ ನೋಡ್ಕೊಂಡು ಬಂದರು. ನೋಡಿಕೊಂಡು ಮನೆಗೆ ಬಂದ್ವಿ. ಬರೋ ಅಷ್ಟರಲ್ಲಿ ಒಂದು ಪಾರ್ಸಲ್ ಬಂದಿತ್ತು. ಇದೇನಪ್ಪ ಅಂತ ಇವಾಗ ನನ್ನ ಮಗ ಓಪನ್ ಮಾಡಿ ನಿಮಗೆ ತೋರಿಸ್ತಾನೆ. ತುಂಬ ಯೂಸ್ಫುಲ್ ಪ್ರಾಡಕ್ಟು. ಇದನ್ನು ನಾನು 2 ಸಲ ತರಿಸ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಇದನ್ನು ಫಸ್ಟ್ ಟೈಮು ತೊಗೊಂಡು ನನ್ನ ತಮ್ಮ ಬೇಕು, ಅವನು ಟ್ರಿಪ್ ಹೋಗಬೇಕಾದ್ರೆ ಯೂಸ್ ಆಗುತ್ತೆ ಅಂದ್ಬಿಟ್ಟು ತೊಗೊಂಡೋದ. ಬಟ್ ಅದನ್ನು ವಾಪಸ್ ಅವ್ನು ಕೊಡಲೇ ಇಲ್ಲ, ಅವ್ನ ಫ್ರೆಂಡ್ಸಿಗೆ ಕೊಟ್ಬಿಟ್ನಂತೆ. ತುಂಬ ದಿನದಿಂದ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ತೊಗೊಳಕ್ಕಾಗಿರಲಿಲ್ಲ.
ಚಾರ್ಜರ್
ಇವಾಗ ಫೈನಲಿ ಬುಕ್ ಮಾಡಿ ತರಿಸ್ಕೊಂಡೆ. ಇದ್ರದ್ದು ಪ್ರೈಸ್ ಅಮೌಂಟ್ ಬಂದು ತುಂಬಾ ಕಮ್ಮಿ ಇದೆ. ನನಗೆ 200 ರುಪೀಸಿಗೆ ಸಿಕ್ತು. ಇದ್ರದ್ದು ಲಿಂಕ್ ಬೇಕು ಅಂದರೆ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿರ್ತೀನಿ, ಅಲ್ಲಿ ಹೋಗಿ ಲಿಂಕ್ ಅಂತ ಟೈಪ್ ಮಾಡಿ ನಿಮಗೆ ಡೈರೆಕ್ಟಾಗಿ DMಗೆ ಬರುತ್ತೆ.
ಹಂಗೆ ನೋಡಿ ಫ್ರೆಂಡ್ಸ್, ಈ ತರ ಕೊಡ್ತಾರೆ. ಆಮೇಲೆ
ನೋಡಿ, ಇದು ಬಂದು ಬ್ಲೂಟೂತ್ ಕನೆಕ್ಟ್ ಇರುತ್ತೆ. ನೀವು ಸೆಲ್ಫಿ ಸ್ಟಿಕ್ಕು ಸೆಲ್ಫಿನ ಇದರಲ್ಲಿ ಹಿಂಗೆ ಬಟನ್ ಪ್ರೆಸ್ ಮಾಡಿದ್ರೆ ಸೆಲ್ಫಿ ಕ್ಲಿಕ್ ಆಗುತ್ತೆ. ಹಾಗೆಯೇ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಈ ಥರ ಬರುತ್ತೆ.
ಅದ್ರ ಜೊತೆ ಅದ್ರ ಜೊತೆ ಫ್ರೆಂಡ್ಸ್ ಚಾರ್ಜರ್ ಕೊಡ್ತಾರೆ.
ಮತ್ತು ಚಾರ್ಜರ್ ಬರುತ್ತೆ. ಮತ್ತು ಒಂದು ಈ ಥರ ಶೋ ಆಗುತ್ತೆ ಲೈಟ್ ಕೂಡ, ಡಾರ್ಕು ಯಾವ ಥರ ಬೇಕು ಆ ಥರ. ಮತ್ತು ಇದನ್ನು ಕೂಡ ನಾವು ಅಂದರೆ ಸೈಜ್ ವೇರಿಯೇಷನು ಯಾವ ಥರ ಇಲ್ಲಿ ಫಿಟ್ ಮಾಡಿ ನಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜ್ಗೆ ನಾವು ಅದನ್ನು ಫಿಟ್ ಮಾಡ್ಕೋಬೋದು.
ಫ್ರೆಂಡ್ಸ್ ನೋಡಿ, ನಾಲ್ಕು ಕಲರ್ ಐತೆ.
ಹಾಗೆಯೇ ಈ ಥರ ಸ್ಟ್ಯಾಂಡ್ ಕೂಡ ನಾವು ಈ ಥರ ಸ್ಟ್ಯಾಂಡಲ್ಲಿ ಕೂಡ ಹಿಂಗೆ ಇಟ್ಕೊಂಡು ವೀಡಿಯೋನ ಮಾಡ್ಬೋದು ಮತ್ತು ಫೋಟೋ ಮಾಡ್ಕೋಬೋದು ಹೇಗೆ ಏನು ಅಂತ.
ಆಮೇಲೆ ನೋಡಿ ಫ್ರೆಂಡ್ಸ್, ಈ ಹಾಕಲುವುದು, ಆಮೇಲೆ ತೆಗಿಲು ತಕ್ಕಂತ ಈ ಫೋಟೋ ತಗೋದು.
ಲೆಂತ್ ಕೂಡ ತುಂಬಾ ದೊಡ್ಡದಿದೆ. ತೆಗೀತು, ಹ್ಞೂ ತೆಗಿ.
ಹಿಂಗೆ.
ನೋಡಿ, 200 ರುಪೀಸ್ಗೆ ತುಂಬಾ ಯೂಸ್ಫುಲ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆ ನೀವೇನಾದ್ರು ಗಿಫ್ಟ್ ಮಾಡಬೇಕು ಅಂದರೆ, ಅವರೇನಾದರೂ ಈ ಥರ ಇವು ವಿಡಿಯೋಗಳು ಮಾಡ್ತಾಯಿದ್ರೆ ಅವ್ರಿಗೆ ನೀವು ಬೆಸ್ಟ್ ಗಿಫ್ಟಾಗಿ ಇದನ್ನು ನೀವು ಕೊಡ್ಬೋದು.
ಈಗ
ಇದನ್ನು ನಾನು ಮೀಶೋದಿಂದ ಪರ್ಚೇಸ್ ಮಾಡಿರೋದು.
ಹಂಗೆ ಲೈಟ್ ಕೊಡ್ತಾರೆ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಫಾಲೋ ಮಾಡೋದನ್ನು ಮರಿಬೇಡಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ. ಇತ್ತು ಬಾಯ್ ಮಾಡು.
ಬಾಯ್.